ಇವತ್ತು ವಿಶೇಷ ಆಹ್ವಾನಿತರಾಗಿ, ವಿಶೇಷವಾಗಿ ಇವತ್ತು ನಮ್ಮ TAPCMS ಸೊಸೈಟಿಗೆ ಆಗಮಿಸಿರ್ತಕ್ಕಂಥ ನಮ್ಮ Mulbagal ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಬಂದಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಯಾರೇ ಆಗಲಿ MLAs ಬಂದ್ಬಿಟ್ಟು ಈ ಕೋಆಪರೇಟಿವ್ ಇದಕ್ಕೆ ಹೋಗೋದಿಲ್ಲ ಜಾಸ್ತಿ. ಯಾಕಂದ್ರೆ ಮೇನ್ ಇರೋದೇ ಇದೆ, ಬೇರೆ ಇದೆ ನಮಗೆ, ಬುಡ ಬೇರು ಎಲ್ಲ ಇಲ್ಲೇ ಇರೋದು. ಯಾಕಂದ್ರೆ ರೈತರ ಸಮಸ್ಯೆ ಇರೋದ್ರಿಂದ ಇದಕ್ಕೆಲ್ಲರೂ ಸಹಕಾರ ಕೊಟ್ಟರೆ ಒಳ್ಳೇದಾಗುತ್ತೆ. ಆದ್ರಿಂದ ಇವತ್ತು ರೈತರ ಪರವಾಗಿ ನಿಮ್ಗೆ ಒಳ್ಳೆ ಉದ್ದೇಶ ಇರೋದ್ರಿಂದ, ನೀವು ಬಂದಿರೋದ್ರಿಂದ ನನ್ನ ಪರವಾಗಿ ನಾನು ಸ್ವಾಗತವನ್ನು ಕೊಡ್ತೀನಿ. ನಮ್ಮೆಲ್ಲ ಆಡಳಿತ ಮಂಡಳಿಯ ಪರವಾಗಿ ನಾನು ನಿಮ್ಗೆ ಸ್ವಾಗತವನ್ನು ಕೊಡ್ತೀನಿ, ಧನ್ಯವಾದಗಳನ್ನು ತಿಳಿಸ್ತೀನಿ. ರೈತರ ಮೇಲೆ ಇರುವಂಥ ಕಾಳಜಿ ನಮಗೂ ಸಂತೋಷ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲ ನಮ್ಮ ಉಪಾಧ್ಯಕ್ಷರು, ಎಲ್ಲ ನಮ್ಮ ನಿರ್ದೇಶಕರು ಎಲ್ಲರೂ ಇದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮೊದಲನೇದಾಗಿ ನಮ್ಮ ನಿರ್ದೇಶಕರ ಬಗ್ಗೆ ಒಂದು ಮಾತನ್ನ ಹೇಳ್ಬಿಟ್ಟು ಆಮೇಲೆ ಮುಂದುವರಿಸ್ತೀನಿ ನನ್ನ ಮಾತನ್ನ. ನಿರ್ದೇಶಕರು TAPCMS society ಹಣದಲ್ಲಿ ಯಾರು ಟೀ ಕುಡ್ದಿಲ್ಲ, ಇವರು ಟೀ ಕುಡ್ದಿಲ್ಲ ಯಾರು. ನಾವು ಬಂದು ಕೂತ್ಕೊಂಡು ಟೀ ತಂದ್ಕೊಂಡು ನಮ್ಗೆ ಅಂತ ಹೇಳೋದು ಈ ಉದ್ದೇಶ ಯಾರು ಯಾವ ಡೈರೆಕ್ಟರ್ನು ಟೀ ಕುಡ್ದಿಲ್ಲ. TAPCMS ಅವ್ರವ್ರ ದುಡ್ಡಲ್ಲಿ ಅವ್ರು ಬಂದು ಟೀ ಕುಡಿತಾರೆ. ಮೀಟಿಂಗ್ ಇರ್ಬೇಕು ಮಾತ್ರ ಟೀ, ಬಿಸ್ಕೆಟ್ಟು, ನೀರು ಇಷ್ಟು ಮಾತ್ರ ಸೊಸೈಟಿ ಇದೆ. ಮೀಟಿಂಗ್ ಬಂದಿರೋದ್ರಿಂದ ಅದು ಸಿಟ್ಟಿಂಗ್ ಅಲ್ಲಿ ಕೊಳ್ಳಬೇಕು, ಕೊಡ್ತಾರೆ. ಆ ರೀತಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬಂದಿರುವಂಥವ್ರು ಎಲ್ಲ ನಮ್ಮ ನಿರ್ದೇಶಕರು. ಇವತ್ತು ಸೊಸೈಟಿನ ಕೇಳಿದ್ರು, ಮೊದಲನೇದಾಗಿ ಕೇಳಿದ್ರು, ಪ್ರಶ್ನೆಯನ್ನ ಕೇಳಿದ್ರು ನನಗೆ, ಬಿಲ್ಡಿಂಗು ಹೇಳಿದ್ರಿ, ಬಿಲ್ಡಿಂಗು ಕಟ್ಟಲಿಲ್ಲ ಬಿಲ್ಡಿಂಗು ಅಂತ. ಬಿಲ್ಡಿಂಗ್ ಕಟ್ಟಬೇಕಂದ್ರೆ ನಮಗೆ ಒಂದು 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಮೊದಲನೇ ಪ್ರಶ್ನೆಗೆ 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಸೊಸೈಟಿಯಲ್ಲಿ ನಾವು ದುಡ್ಡು ಅದಕ್ಕೆ ಹೊಂದಿಸ್ಬೇಕಂತ ಹೇಳಿದ್ರೆ ಸೊಸೈಟಿ ಎಲಿಜಿಬಲ್ ಇರಬೇಕು. ನಾವು ಲೋನ್ ತಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಲಿಜಿಬಲ್ ಇರಬೇಕು, ಇಲ್ಲ ನಾವು ಫಿಕ್ಸೆಡ್ ಡಿಪಾಸಿಟ್ ಮಾಡಿರಬೇಕು. ಇದೆಲ್ಲ ಇದ್ರೆ ಎಲಿಜಿಬಿಲಿಟಿ ಬರುತ್ತೆ, ನಾವು ಅವಾಗ ಲೋನ್ ತಗೊಂಡು ಕಟ್ಬೋದು. ನಾವು ಎಲಿಜಿಬಿಲಿಟಿ ಇಲ್ಲ, ಒಂದು ಎಲಿಜಿಬಿಲಿಟಿ ಒಂದ್ ಕಡೆ ಬಿಡಿ, ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು ಅದೇನೋ ಮಾತಾಡಿ, ಇವಾಗ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಏನೋ ಒಂದು ಮಾಡ್ಬೋದು. ಪ್ಲಾನ್ ಅಪ್ರೂವಲ್ ಕೊಡ್ಬೇಕಂತ ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇದೆ. ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇರುವಾಗ ಪ್ಲಾನ್ ಅಪ್ರೂವಲ್ ಹೆಂಗ್ ಕೊಡ್ತಾರೆ ಇವ್ರು? ಈ ಖಾತೆ ಹೆಂಗಾಗುತ್ತೆ? ಈ ಖಾತೆ ಆದ್ಮೇಲೆ ತಾನೇ ಪ್ಲಾನ್ ಅಪ್ರೂವಲ್ ಬರೋದು, ಹೆಂಗಾಗುತ್ತೆ? ಆಗೋದಿಲ್ಲ, ಅದು ಆಗೋದಿಲ್ಲ. ಆದ್ರಿಂದ 45 ಲಕ್ಷ ನಾವು ಹಂತಹಂತವಾಗಿ ಒಂದೇ ಸರಿ ಕಟ್ಟಿದ್ರೆ ಸೊಸೈಟಿಗೆ ತೊಂದರೆ ಆಗುತ್ತೆ ಅಂತೇಳಿ ಹಂತಹಂತವಾಗಿ 44 ಲಕ್ಷ ಚಿಲ್ಲರೆಯನ್ನ ಸೊಸೈಟಿ ಇಂದ ನಾವು ನಗರಸಭೆಗೆ ಏನಾದ್ರು Mulbagal ತಾಲೂಕಲ್ಲಿ ಸರ್ಕಾರಿ ಸಂಸ್ಥೆಗಳು ಯಾವ್ದಾದ್ರು ಟ್ಯಾಕ್ಸ್ ಮುನ್ಸಿಪಾಲ್ಟಿ ಕಟ್ಟು ಕ್ಲಿಯರ್ ಮಾಡಿರೋದು ಅಂತಂದ್ರೆ ಸೊಸೈಟಿ ಒಂದು ಮಾತ್ರ. ತಾಲೂಕ್ ಪಂಚಾಯತಿ 80 ಲಕ್ಷ 1 ಕೋಟಿನೇ ಇರಬೇಕು ತಾಲೂಕ್ ಪಂಚಾಯತಿ. ಎಲ್ಲ PWD ಇದೆ, ಕ್ವಾರ್ಟರ್ಸ್ಗಳು ಇದೆ, MLA ಆಫೀಸ್ಗಳು ಕಟ್ಟಿಲ್ಲ ಟ್ಯಾಕ್ಸ್, MLA ಆಫೀಸ್ಗಳು ಕಟ್ಟಿಲ್ಲ, ತಹಸೀಲ್ದಾರ್ ಆಫೀಸ್ಗಳು ಕಟ್ಟಿಲ್ಲ, ತಹಸೀಲ್ದಾರ್ ಮನೆಗೂ ಕಟ್ಟಿಲ್ಲ ಟ್ಯಾಕ್ಸ್, ಯಾರಿಗೂ ಕಟ್ಟಿಲ್ಲ. ಆದ್ರೆ ನಮ್ಮ TAPCMS society ಒಂದನ್ನೇ ಕಟ್ಟಿರೋದು. ಏನಪ್ಪ ಕಟ್ಟಿದಾರ?
ಎಕ್ಸಾಮ್ಷನ್ ಇದೆ, ಸರ್ಕಾರಿ ಬಿಲ್ಡಿಂಗ್ ಇದೆ, ಕರೆಂಟ್ ಬಿಲ್ಲು ಟ್ಯಾಕ್ಸಸ್ ಎಲ್ಲ ಕಟ್ಟಬೇಕು. ಎಕ್ಸಾಮ್ಷನ್ ಇದೆ ಅಂತ ಬಿಡೋದಲ್ಲ, ಕಟ್ಟಬೇಕು ಟ್ಯಾಕ್ಸ್. ಹಂಗಾದ್ರೆ TPS ಯಾಕೆ ನೀನು ಎತ್ಕೊಂಡು ಕಸ ಹಾಕಿದ್ದೆ? TPS ಇದೆ, ಎಲ್ಲ ಸರ್ಕಾರಿ ಕಟ್ಟಡಗಳಿಗೂ ಬ್ಯಾಲೆನ್ಸ್ ಇದೆ. ಆದರೆ ನಮ್ಮ TAPCMS ಮಾತ್ರ ಯಾವುದೇ ಒಂದು ರೂಪಾಯಿ ಬ್ಯಾಲೆನ್ಸು ಎಲ್ಲವನ್ನು ಟೋಟಲ್ ಆಗಿ ಕ್ಲಿಯರ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಬರುವಂಥ 26, 26, 27 ನಾವು ಕಟ್ಟಬೇಕಾಗುತ್ತೆ ಟ್ಯಾಕ್ಸ್. ಇವಾಗ ನಾವು ಪ್ಲಾನ್ ಅಪ್ರೂವಲ್ ಕೊಡ್ತಾರೆ. ಈಗ ನಮ್ಗೆ ಲೋನ್ಗೂ ಎಲಿಜಿಬಲ್ ಇದ್ದೀವಿ, 25 ಕೋಟಿ ಲೋನ್ಗೂ ಎಲಿಜಿಬಲ್ ಇದ್ದೀವಿ. ಪ್ಲಾನ್ ಅಪ್ರೂವಲ್ ಕೊಡ್ತಾರೆ. ಈ ಖಾತೆಗೆಲ್ಲ ಅಪ್ಲೈ ಮಾಡಿದ್ದೀವಿ. ಈ ಖಾತೆಗಳು 2 ಬಂದಿದೆ, ಈ ಖಾತೆ ಮಿಕ್ಕಿದ್ದು ಬರಬೇಕಿದೆ, ಇನ್ನು ಮಿಕ್ಕಿದ್ದು ಈ ಖಾತೆಗಳು ಬರಬೇಕಿದೆ. ಅದು ತುಂಬಾ ಉತ್ತಮವಾಗಿ ಆಗ್ತಾ ಇದೆ ಕೆಲಸ. ಖಂಡಿತವಾಗ್ಲೂ ಈ ಸೊಸೈಟಿಯನ್ನ, ಬಿಲ್ಡಿಂಗ್ ಅನ್ನ ಉತ್ತಮವಾದ ಬಿಲ್ಡಿಂಗ್ ಕಟ್ಟಬೇಕು. ಇದನ್ನ ನಮ್ಮ MV ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥದ್ದು. ಇದರಲ್ಲಿ ಅನೇಕ MLAs, ಅನೇಕ ಹಿರಿಯರು, ದೊಡ್ಡವರು ಎಲ್ಲರೂ ಬಂದು ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ಈ TAPCMS ಅನ್ನ ಒಳ್ಳೆ ಉತ್ತಮವಾದಂಥ ಮಟ್ಟಕ್ಕೆ ತರಬೇಕು ಅನ್ನೋ ಗುರಿ ಇದೆ. ಇವತ್ತು ಉತ್ತಮವಾದಂಥ ಮಟ್ಟಕ್ಕೆ ತಂದಿದ್ದೀವಿ. ಆಮೇಲೆ ಗೊಬ್ಬರದ ವಿಚಾರ ಹೇಳಿದ್ರು. ಗೊಬ್ಬರದ ವಿಚಾರ ಹೇಳಿದಾಗ 2024-25ನೇ ಸಾಲಿನ 23,000 ಯೂರಿಯಾ ಚೀಲಗಳನ್ನ ಮಾರಿದ್ದೀವಿ. 23,000 ಚೀಲ ಅಂದ್ರೆ ಯಾವತ್ತು 40 ಟನ್ನು 50 ಟನ್ನು ಮಾರ್ತಾ ಇರುವಂಥದ್ದು. ಬರೀ ಈ ತಿಂಗಳಲ್ಲಿ ಮಾತ್ರ 140 ಟನ್ ತರಿಸಿದ್ವಿ. 140 ಟನ್ನು ಖಾಲಿಯಾಗಿದೆ ನಮ್ಮಲ್ಲಿ ಯೂರಿಯಾ. ಆದ್ರೆ ನಮ್ಮ ರೈತರು ಇನ್ನೂ ಒಂದು ತಿಳ್ಕೊಬೇಕಾಗ್ತದೆ ಗೊಬ್ಬರದ ವಿಚಾರದಲ್ಲಿ. ರೈತರು ಏನಂದ್ರೆ 5 ಆಧಾರ್ ಕಾರ್ಡ್ ತರ್ತಾರೆ, ಒಂದೊಂದು ಮೂಟೆ ಕೊಡ್ತೀವಿ ಅಂದ್ರೆ 5 ಮೂಟೆ ತಗೊಳ್ತಾರೆ. ನಮ್ಮವರೇ ರೈತರೇ ತಗೊಳ್ತಾರೆ. ಆದ್ರೆ ನಾವು ಸಂಬಂಧಿಕರು ರಿಲೇಷನ್ಸ್ಗೆ ಆಂಧ್ರಕ್ಕೆ ಕಳ್ಸ್ಕೊಡ್ತಾರೆ, ಆಂಧ್ರ ಕಳ್ಸ್ಕೊಡ್ತಾರೆ. ಇದನ್ನ ನಾವು ತಪ್ಪನ್ನಕ್ಕಾಗೋದಿಲ್ಲ. ಅವರು ರೈತರು, ನಾವು ರೈತರೆ. ನಮ್ಮ ರೈತರೇ ಬಂದು ತಮ್ಮ ಕೊಟ್ಬಿಟ್ಟು ಅವ್ರು ತಮ್ಮ ಕೊಡದೆ ಯಾರಿಗೂ ಒಂದು ಮೂಟೆನೂ ಕೊಡಂಗಿಲ್ಲ. ತಮ್ಮ ಕೊಡದೆ, ಅವ್ರ ಆಧಾರ್ ಕಾರ್ಡ್ ಕೊಡದೆ, ಶೇರ್ ನಂಬರ್ ಕೊಡದೆ ಯಾರಿಗೂ ಕೊಡೋದಕ್ಕೆ ಪ್ರಾವಿಜನ ಇಲ್ಲ. ಆದ್ರೂ ಕೊಡ್ತೀವಿ. ತಗೊಂಡು ಹೋದ್ಮೇಲೆ ಅವರು ಬೇರೆಯವರಿಗೆ ಕಳ್ಸ್ಕೊಡ್ತಾರೆ. ಅದ್ರ ಸಂಬಂಧ ರಿಲೇಷನ್ ಕಳ್ಸ್ಕೊಡ್ತಾರೆ. ಈ ರೀತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ TAPCMS highest urea sale ಇರೋದು ನಮ್ಮ Mulbagal ಸೇಲ್ ಆಗಿರೋದು. ಯಾಕೆ ಈ ಸೇಲ್ ಆಗ್ತಾ ಇದೆ ಅಂತ ಎನ್ಕ್ವೈರಿ ಬೇರೆ ಹಾಕಿದ್ದಾರೆ. ಅದಕ್ಕೆ ಇಷ್ಟು ಸೇಲ್ ಆಗ್ತಾ ಕಾರಣ ಏನು ಅಂತ ಎನ್ಕ್ವೈರಿ ಆಗ್ತದೆ. ಅದರಿಂದ ಒಂದೊಂದಾಗಿ ಹಂತ ಹಂತವಾಗಿ ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ. ಹಂತ ಹಂತವಾಗಿ ಅದನ್ನ ಯಾವ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಮಾಡ್ಕೊಂಡು ಹೋಗ್ತೀವಿ. ಅದಾದ್ಮೇಲೆ ಬಿಲ್ಡಿಂಗ್ ಕಟ್ಟೋ ವಿಚಾರ ಆಯಿತು. ಆಮೇಲೆ ನಾವೆಷ್ಟು ಗೊಬ್ಬರಗಳು ತರಿಸಿದ್ದೀವಿ, ಬ್ಯಾಂಕಿಂಗ್ ಸಿಸ್ಟಮ್ ಮಾಡಿದ್ದೀವಿ. ಬ್ಯಾಂಕಿಂಗ್ ಸಿಸ್ಟಮ್ ಮಾಡಿದ್ದಕ್ಕೆ ಬ್ಯಾಂಕಲ್ಲಿ ಹೆಂಗ್ ಮಾಡಿ ಅವ್ರು ಕೇಳಿದ್ರು, ಯಾರೋ ಒಬ್ರು ಕೇಳಿದ್ರು ಅವಾಗಲೇ, ನೀವೇ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಬ್ಯಾಂಕ್ ಯಾಕೆ ಮಾಡಿದ್ದೀರಾ, ಬ್ಯಾಂಕಿಗೂ ರೈತರಿಗೂ ಏನು ಸಂಬಂಧ, ಬ್ಯಾಂಕ್ ಇದ್ರೆ ಹೆಂಗೆ ಅಂತ. ನಾವೇನು ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ ಅಂದರೆ, ರೈತರ ಅಕೌಂಟಲ್ಲಿ ಅವ್ರ ಹತ್ರ ಇರುವಂಥ ದುಡ್ಡನ್ನ ಈ ಸೊಸೈಟಿನಲ್ಲಿ ತಗೊಂಡು ಅವ್ರ ಅಕೌಂಟ್ಗೆ ಡಿಪಾಸಿಟ್ ಮಾಡಿಕೊಂಡ್ರೆ ಅವರು ಗೊಬ್ಬರ ತಗೊಂಡು ಹೋಗ್ಬೇಕು, ಇಲ್ಲ ಒಂದು ಸ್ಟೇಷನರಿ ತಗೋಬೇಕು, ಒಂದು ಸ್ಟಾಂಪ್ ಪೇಪರ್ ತಗೊಂಡು ಹೋಗ್ಬೇಕು, ಒಂದು ಪೆಸ್ಟಿಸೈಡ್ ತಗೊಂಡು ಹೋಗ್ಬೇಕು ಅಂತ ಬಂದಾಗ ಅವ್ರೇನು ಕೈಯಲ್ಲಿ ದುಡ್ಡು ತಗೊಂಡು ಬರ್ಬೇಕಾಗಿಲ್ಲ. ಡೈರೆಕ್ಟ್ ಆಗಿ ಹಂಗೆ ಬರ್ಬೋದು. ಅವ್ರ ಅಕೌಂಟಲ್ಲಿ ಮೈನಸ್ ಮಾಡ್ಕೊಳ್ತೀವಿ, ಸೈನ್ ಮಾಡ್ಕೊಟ್ರೆ ಅವ್ರು ಗೊಬ್ಬರ ಬೇಕಾ, ಸ್ಟಾಂಪ್ ಪೇಪರ್ ಬೇಕಾ, ಏನು ಬೇಕೋ ಕೊಟ್ಟು ಕಳಿಸ್ತೀವಿ. ಅವ್ರು ಇನ್ನೊಂದು ಬ್ಯಾಂಕಿಗೆ ಹೋಗಿ ATM ಅಲ್ಲಿ ದುಡ್ಡು ತೊಗೊಂಬರೋದು, ಇಲ್ಲ ಅಲ್ಲಿ ಬ್ಯಾಂಕಿಗೆ ಚೆಕ್ ಕೊಟ್ಟು ದುಡ್ಡು ತೊಗೊಂಬರೋವಂಥ ರೈತರಿಗೆ ರಿಸ್ಕ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಅದನ್ನ ನಾವು ಮಾಡಿರೋದು, ರೈತರಿಗೆ ಉಪಯೋಗ ಆಗಲಿ ಅಂತ. ನಾವು ಬ್ಯಾಂಕ್ ಅಂತ ಆಚೆ ಬೋರ್ಡ್ ಹಾಕೊಂಡು ಪಬ್ಲಿಕ್ ಎಲ್ಲ ನಿಮಗೆ ಅಕೌಂಟ್ ಕೊಡ್ತೀವಿ ಬನ್ನಿ ಅಂತ ಯಾರು ಕರೆದಿಲ್ಲ. ರೈತರಿಗೋಸ್ಕರ ಮಾತ್ರ, ರೈತರಿಗೆ ಉಪಯೋಗ ಆಗುತ್ತೆ. ರೈತರು ಪೆನ್ ತಗೊಂಡ್ರು ಬ್ಯಾಂಕಿಂದ ದುಡ್ಡು ಹೋಗುತ್ತೆ, ಇಲ್ಲ ಒಂದು ಗೊಬ್ಬರ ತಗೊಂಡ್ರು, ಪೆಸ್ಟಿಸೈಡ್ಸ್ ತಗೊಂಡ್ರು, ಸ್ಟಾಂಪ್ ಪೇಪರ್ ತಗೊಂಡ್ರು, ಮಲ್ಚಿಂಗ್ ಪೇಪರ್ ತಗೊಂಡ್ರು, ಡ್ರಿಪ್ ತಗೊಂಡ್ರು, ಯಾವ ತಗೊಂಡ್ರು ಆ ಅಕೌಂಟಿಂದ ನಾವು ಡಿಪಾಸಿಟ್ ಮಾಡ್ಕೊಳ್ಳೋ ಉದ್ದೇಶದಿಂದ ಅದನ್ನು ಮಾಡಿದ್ದೀವಿ. ಆಮೇಲೆ ನಮ್ಮ ತಾಯಿನೂರು ರಮೇಶ್ ಅಣ್ಣ ಅವರು ಒಂದು ಮಾತು ಹೇಳಿದ್ರು, ನೀವು ಆನ್ಲೈನ್ ಮಾಡಿದ್ದೀರಾ, ಆನ್ಲೈನಲ್ಲಿ ರೈತರು ತಗೊಳ್ಳೋದಕ್ಕೂ ಆನ್ಲೈನೇ ಮಾಡಿ ಅಂತ ಹೇಳಿದ್ದೀವಿ. ರೈತರು ಗೊಬ್ಬರ ಓಕೆ, ಅದನ್ನು ಮಾಡೋಣ, ಆನ್ಲೈನೇ ಮಾಡೋಣ. ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡಿ, ನಾವು ಆನ್ಲೈನಲ್ಲೇ ನೀವು ಪೇಮೆಂಟ್ ಮಾಡಿದ್ರೆ, ಟ್ರಾನ್ಸ್ಪೋರ್ಟೇಷನ್ ಪೇಮೆಂಟ್ ಆನ್ಲೈನಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ನಮಗೇನು ಅಬ್ಜೆಕ್ಷನ್ ಇಲ್ಲ. ಆನ್ಲೈನ್ ಮಾಡೋದಕ್ಕೆ ನಮಗೇನಿದೆ ಅಬ್ಜೆಕ್ಷನ್ ಏನಿದೆ, ತೊಂದರೆನೇ ಇಲ್ಲ. ರೈತರು ಆನ್ಲೈನಲ್ಲಿ ನೀವು ಅಪ್ಲೋಡ್ ಗೊಬ್ಬರ ಏನೇನು ಬೇಕು ಅಂತ ಅಪ್ಲೋಡ್ ಮಾಡಿ, ನೀವು ಪೇಮೆಂಟ್ ಕಟ್ಟಿ, ಬಾಡಿಗೆದು ನೀವು ಪೇಮೆಂಟ್ ಕಟ್ಟಿದ್ರೆ ರೈತರ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಸಮಸ್ಯೆ ಏನಿದೆ? ಅದು ಆರಾಮಾಗಿ ಮಾಡ್ಬೋದು. ಎಲ್ಲ ಸಾಫ್ಟ್ವೇರ್ ಇವಾಗ ಎಲ್ಲರೂ ಆರಾಮಾಗಿ ಮಾಡ್ಬೋದು. ಹಂಗೆ ಮಾಡಿದ್ರೆ ನಮಗಿನ್ನ ರಿಸ್ಕ್ ಕಮ್ಮಿ ಸೊಸೈಟಿನಲ್ಲಿ. ಯಾಕಂದ್ರೆ ರೈತರು ಪಾಪ ಊರುಗಳಿಂದ ಇಲ್ಲಿ ಬರೋದು ಕಮ್ಮಿ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಆಗುತ್ತೆ. ಒಂದು ವೇಳೆ ಹೋದಾಗ ರೈತರೆಲ್ಲೋ ಬಿದ್ದು ಬಿದ್ದು ಕಾಲು ಕೈಗೋ ಏನೋ ಏಟಾದ್ರೆ 2 ತಿಂಗಳು 3 ತಿಂಗಳು ಮನೇಲಿ ಕುತ್ಕೋಬೇಕಾದ್ರೆ ಅದೆಲ್ಲ ನಿವಾರಣೆ ಆಗ್ಬಿಡುತ್ತೆ. ಅದೆಲ್ಲ ಏನು ಇರೋದ್ರಿಂದ ಆ ರೀತಿಯಲ್ಲಿ ಮಾಡೋದು ಒಂದು ಉತ್ತಮವಾದಂಥದ್ದು. ಖಂಡಿತವಾಗ್ಲೂ ಅದನ್ನು ಮಾಡೋಣ. ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ ತಾಯಿ ರಮೇಶನ್ ಅವರು, ಮಾಜಿ ಅಧ್ಯಕ್ಷರು ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ. ಆನ್ಲೈನ್ ಇದರಲ್ಲಿ ಮಾಡೋಣ, ಎಷ್ಟು ಜನ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ ಎಲ್ಲ ನೋಡೋಣ ಅಂತ. ನಾನು ಎಲ್ಲ VSNL society sir ಎಷ್ಟು ಬಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನೀವೆಲ್ಲರೂ ಲೈಸೆನ್ಸ್ ಮಾಡ್ಕೊಳ್ಳಿ, VSNL ಅವರು ನೀವೆಲ್ಲರೂ ಲೈಸೆನ್ಸ್ ಮಾಡ್ಕೊಳ್ಳಿ. ಗೊಬ್ಬರಕ್ಕೆ ನೀವು ಈ ಕಡೆ ಬರೋದೇ ಬೇಡ ಯಾರು, ನಾವೇ ನಿಮಗೆ ಗೊಬ್ಬರ ಕೊಟ್ಬಿಡ್ತೀವಿ. ನಮಗೆ ಬರುವಂಥ ಪ್ರಾಫಿಟ್ ಅಲ್ಲಿ ಸರ್ಕಾರದ ರೂಲ್ಸ್ ಪ್ರಕಾರವಾಗಿ 50% ಬಿಟ್ಕೊಡ್ಬೇಕು, ಅದನ್ನು ಬಿಟ್ಕೊಡ್ತೀವಿ. ಲೈಸೆನ್ಸ್ ಮಾಡ್ಕೊಳ್ಳಿ ಅಂತ ಯಾವ VSNL ಸೊಸೈಟಿಗೆ ಹೇಳಿ ಹೇಳಿ ನೋಡೋಣ. ಎಲ್ಲ VSNL ಸೊಸೈಟಿಗೂ ಹೇಳಿದೀವಿ. ಹೌದು, ಇವಾಗ ಮಾಡ್ತಾ ಇರೋದು ಯಾರಂದ್ರೆ ಇಷ್ಟೆಲ್ಲ ಹೇಳಿದ ಮೇಲೆ ದೊಮ್ಮಸಂದ್ರ ಸೊಸೈಟಿ ಅವರೊಬ್ಬರು ಮಾತ್ರ ಮಾಡ್ತಾ ಇದ್ದಾರೆ. ಇವತ್ತು ದೊಮ್ಮಸಂದ್ರಕ್ಕೆ ಒಂದು ಲೋಡ ಎರಡು ಲೋಡ ಕಳಿಸಿರ್ಬೇಕು, ಎರಡು ಲೋಡ್ ಇವತ್ತು, ಎರಡು ಲೋಡು ಇವತ್ತು ದೊಮ್ಮಸಂದ್ರ ಸೊಸೈಟಿ ಕಳಿಸಿದೀವಿ ಇವತ್ತು. ಯಾಕಂದ್ರೆ ರೈತರು ಇವತ್ತು ಅಲ್ಲಿ ಬೀಗ ಹಾಕಿರ್ತೀವಿ ನಾವು, ರೈತರಿಗೆ ಸಮಸ್ಯೆ ಆಗ್ಬಾರ್ದು, ದೊಮ್ಮಸಂದ್ರ ಸೊಸೈಟಿಯಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ಅಲ್ಲಿ ಯಾಕಂದ್ರೆ ಸ್ಟಾಪ್ ಇರ್ತಾರೆ ಅಂತ ಎರಡು ಲೋಡ್ ಯೂರಿಯಾ DAP ಎಲ್ಲ ಸೇರಿ ಎರಡು ಲೋಡನ್ನ ದೊಮ್ಮಸಂದ್ರ ಸೊಸೈಟಿ. ಯಾರು VSNL societies ಎಲ್ಲೆಲ್ಲಿ ಇದಾವೆ ಇವಾಗ ನಮ್ಮ ತಾಲೂಕಲ್ಲಿ ಇದಾವೋ ಎಲ್ಲ VSN ಸೊಸೈಟಿಯವರು ನೀವು ಲೈಸೆನ್ಸ್ ಮಾಡ್ಕೊಂಡ್ರೆ ಗೊಬ್ಬರ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ಅಂದ್ರೆ ಕಾನೂನಿನ ಅಡಿಯಲ್ಲಿ ನೀವು ಪೇಮೆಂಟ್ ಮಾಡಿದ ಮೇಲೇನೆ ಗೊಬ್ಬರ ಕೊಡುವಂಥದ್ದು. ನೀವು ಪೇಮೆಂಟ್ ಮಾಡಿದ ಸೊಸೈಟಿಯವರು ಗೊಬ್ಬರ ಕೊಡೋದು. ಇವಾಗ ದೊಮ್ಮಸಂದ್ರ ಸೊಸೈಟಿಗೆ ಸಾಲ ಕೊಟ್ಟಿದ್ದೀವಿ, ಕೊಡೋಕೆ ಪ್ರಾವಿಷನ್ ಇಲ್ಲ. ಯಾಕೆ? ರೈತರ ಒಂದು ಉದ್ದೇಶ ಇಟ್ಕೊಂಡು ರೈತರಿಗೆ ಉಪಯೋಗ ಆಗಬೇಕು ಅಂತೇಳಿ, ಆ ಸೊಸೈಟಿನಲ್ಲಿ ದುಡ್ಡಿಲ್ಲ ನಮ್ಗೆ ಕೊಡೋದಕ್ಕೆ ಅಂತೇಳಿ ನೀವು ಮಾರ್ಬಿಟ್ಟೇ ಕೊಡಿ ನಮಗೆ ಅಂತೇಳಿ ನಾವು ಅವ್ರಿಗೆ ಕಳ್ಸಿಕೊಟ್ಟಿದ್ವಿ. ಅವ್ರು ಮಾರ್ಬಿಟ್ಟು ಕೊಡ್ತೀವಿ ರೈತರ ಉದ್ದೇಶಕ್ಕಾಗಿ. ಯಾವ ರೀತಿಯಲ್ಲಿ ಅಂದರೆ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲೂ ಈ ಸೊಸೈಟಿ ಇವಾಗ ನಮಗೆ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಎಲ್ಲವೂ ಆಗಿದ್ದಾವೆ. ನಮಗೆ ಫೈನಾನ್ಷಿಯಲ್ ಏನು ನಮ್ಗೆ ಎಲಿಜಿಬಿಲಿಟಿ ಇದೆ, ಎಲಿಜಿಬಿಲಿಟಿ ಬಂದಿದೆ, ಈ ಖಾತೆಗಳಾಗಿದ್ದಾವೆ, ಗೌರ್ಮೆಂಟ್ ಟ್ಯಾಕ್ಸ್ ಎಲ್ಲ ಕಟ್ಟಿದ್ದೀವಿ, ಎಲ್ಲವನ್ನೂ ಕ್ಲಿಯರ್ ಮಾಡಿದ್ದೀವಿ. ಸೊಸೈಟಿನ ಇನ್ನ ಒಳ್ಳೆಯ ಹಂತಕ್ಕೆ ತಗೊಂಡು ಹೋಗಬೇಕು ಅನ್ನೋ ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಉದ್ದೇಶದಲ್ಲಿ ಎಲ್ಲ ನಿರ್ದೇಶಕರು ಎಲ್ಲರಿಗೂ ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಲ್ಲಿ ಹಿಂದೆ ಹೋಗಬೇಕು ಅಂತ ಪ್ರಶ್ನೆ ಇಲ್ಲ. ಇವತ್ತು ನಾವು ಮೊದಲು ಬಂದು 40 ಲಕ್ಷ 45 ಲಕ್ಷ ಟ್ರಾನ್ಸಾಕ್ಷನ್ ಇತ್ತು ನಮ್ದು ಒಂದು ವರ್ಷಕ್ಕೆ, 40-45 ಲಕ್ಷ ಟ್ರಾನ್ಸಾಕ್ಷನ್ ಇತ್ತು. ಇವತ್ತು ಅದನ್ನು 5 ಕೋಟಿವರೆಗೂ ನಾವು ತಂದಿದ್ದೀವಿ. 5 ಕೋಟಿವರೆಗೂ ನಾವು ಇವತ್ತು ತಂದು ಟ್ರಾನ್ಸಾಕ್ಷನ್ ಒಂದು ವರ್ಷಕ್ಕೆ ಅಷ್ಟು 40 ಲಕ್ಷ ಎಲ್ಲಿದೆ, 5 ಕೋಟಿ ಎಲ್ಲಿದೆ. ಒಂದೊಂದು ತಿಂಗಳಿಗೂ ಒಂದೊಂದು ವರ್ಷಕ್ಕೂ ಏನು ಮೊದಲು ಟ್ರಾನ್ಸಾಕ್ಷನ್ ಆಗ್ತದೆ ಅದನ್ನು ಡಬಲ್ ತ್ರಿಬಲ್ ಮಾಡ್ಕೊಂಡೇ ಹೋಗ್ತಾ ಇದ್ದೀವಿ. ಅಷ್ಟೆಲ್ಲ ಮಾಡ್ಕೊಂಡು ಹೋಗಿದ್ದೀವಿ. ಎಲ್ಲೇ ವ್ಯತ್ಯಾಸಗಳಿಲ್ಲ, ಯಾವುದೇ ಒಂದು ರೂಪಾಯಿ ಅದರಲ್ಲಿ ಮೋಸ ಅನ್ಯಾಯ ಅನ್ನೋದಿಲ್ಲ, ಯಾವುದೇ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಇಲ್ಲ. ಎಲ್ಲ 100, 200, 500, 1000 ರೂಪಾಯಿ ಏನೋ ಬರೆಯೋದ್ರಲ್ಲ ಅದರಲ್ಲಿ ಏನೋ ಹೆಚ್ಚು ಕಮ್ಮಿ ಬರೋದು ಕಾಮನ್ ಆಗಿ ಎಲ್ಲನೂ ಬರುತ್ತೆ. ಆ ರೀತಿಯಲ್ಲಿ ಏನಾದ್ರು ಬಂದಿಲ್ಲ, ಅಂಥದ್ದು ಯಾವುದು ಬಂದಿಲ್ಲ. ಬಂದಿರ್ಬೋದೇನೋ, ನಿಮಗೇನಾದ್ರು ಗೊತ್ತಿರ್ಬೋದೇನೋ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಇದು ರೈತರ ಸಂಸ್ಥೆ, ರೈತರಿಗೋಸ್ಕರ ಇರುವಂಥ ಸಂಸ್ಥೆ. ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ, ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ. ರೈತರನ್ನ ಕಾಪಾಡ್ಕೋಬೇಕು ಅಂತಿದೆ. ಎರಡೇ ಎರಡು ಇಂಪಾರ್ಟೆಂಟು. ಇವತ್ತು ಅವ್ರೇ ನಮ್ಮ ಶಾಸಕರು ಹೇಳಿದ್ರು, MULBAGAL ಶಾಸಕರು ಮಂಜುನಾಥ್ ಅವ್ರು ಹೇಳಿದ್ರು, ನಾವು PLD bank, DCC bank, TAPCMS, ಆಮೇಲೆ ಕೋಮುಲು, ಅದ್ರ ಜೊತೆಗೆ APMC ನಾವು ಕಾಪಾಡ್ಕೋಬೇಕು. APMC ಈ 5 ಸಂಸ್ಥೆಗಳನ್ನ ನಾವು ಕಾಪಾಡ್ಕೊಂಡು ಹೋದ್ರೆ ಯಾರು ಬೇಕಾಗಿಲ್ಲ ರೈತರಿಗೆ. ರೈತರನ್ನ ಕಾಪಾಡೋ ಉದ್ದೇಶನೇ. ಎಕ್ಸಾಂಪಲ್ ಒಂದು ಹೇಳ್ತೀವಿ ನಾವು, ನಾನು MLA ಇದ್ದೀನಿ ಇವತ್ತು. ನನಗೇನು ಇವತ್ತು ಬಂದ್ಬಿಟ್ಟು TAPCMS ಅಧ್ಯಕ್ಷ ಆಗಿರ್ಬೇಕು ಅಂತ ಏನು ಇರಲಿಲ್ಲ. MLA ಕೆಲಸ ಮಾಡೋದೇ ತುಂಬಾ ಕೆಲಸ ಇದೆ. ಅದರಲ್ಲಿ TAPCMS ಅಧ್ಯಕ್ಷನಾಗಿದ್ದು ಕೆಲಸ ಮಾಡೋದು ಇನ್ನೂ ಜಾಸ್ತಿ ಕೆಲಸ ಇದೆ. ಯಾರೋ ಒಬ್ಬರಿಗೆ ನಮ್ಮ ಇವ್ರಿಗೆ ಕೊಟ್ಬಿಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ನೀವು ಮಾಡಿ, ನಾನು ಡೈರೆಕ್ಟ್ ಆಗಿರ್ತೀನಿ ಅಂತ ಹೇಳ್ಬೋದಾಗಿತ್ತು. ನನ್ನ ಒಂದು ಗುರಿ ಇಟ್ಕೊಂಡಿದ್ದೆ, ಒಂದು ಬಿಲ್ಡಿಂಗ್ ಕಟ್ಟಬೇಕು, ಇದನ್ನ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಅದನ್ನೆಲ್ಲ ಪ್ರೋಸೆಸ್ ಮಾಡ್ಕೊಂಡು ಬಂದಿದ್ವಿ. ರೈತರ ಮೇಲೆ ಒಳ್ಳೆ ವಿಶ್ವಾಸ. ಎಕ್ಸಾಂಪಲ್ಗೆ ನಮ್ಮ ಶಾಸಕ ನಾನು ಫೋನ್ ಮಾಡಿದೆ, 3 ತಿಂಗಳಿಂದ ಫೋನ್ ಮಾಡಿ ಫಂಕ್ಷನ್ದು ಡೇಟ್ ಹೇಳಿದೆ. ಆಮೇಲೆ ಒಂದು 15 ದಿವಸ ಹಿಂದ್ಗಡೆ ಸೆಕ್ರೆಟರಿ ಅವ್ರನ್ನ ಕಳಿಸಿ ಇನ್ವಿಟೇಷನ್ ಕೊಟ್ಟು, ಆವಾಗ ನಾನು ಫೋನಲ್ಲಿ ಮಾತಾಡಿದೆ. ಮಾತಾಡಿದಾಗ ಓ ಎಲ್ಲ ನಮ್ಮ ರೈತರು ತಾನೇ ಬರೋದು ಅಂದ್ರು. ಹೌದೌದು, ನಮ್ಮ ರೈತರೇ ಬರೋದು ಅಂದ್ರೆ, ನನಗೂ ಏನಾದರೂ ರೈತರಿಗೆ ಏನಾದರೂ ಮಾಡಬೇಕು ಅಂತ ಆಸೆ ಇದೆ ಅಂತಂದ್ರು. ಏನು ಮಾಡಬೇಕು ಅಂತಿದ್ರೆ, ನೀವೇನಾದರೂ ಒಂದು ಹೇಳಿ ನಾನು ಮಾಡ್ತೀನಿ ಅಂದ್ರು. ನೀವೇ ಹೇಳಿ ಅಂದ್ರೆ ನಾನು ಊಟದ ವ್ಯವಸ್ಥೆ ಮಾಡ್ತೀನಿ ಅಂದ್ರು. ರೈತರಿಗೆ ಊಟದ ವ್ಯವಸ್ಥೆ ಮಾಡಪ್ಪ ಅಂತ ಹೇಳಿದ್ವಿ. ಊಟದ ವ್ಯವಸ್ಥೆ ಅವ್ರಿಗೆ ಇವತ್ತಿನ ಎಲ್ಲ ರೈತರಿಗೆಲ್ಲ ಊಟದ ವ್ಯವಸ್ಥೆ ಅದು ಒಪ್ಸ್ಬಿಟ್ಟಿದೀವಿ ನಮ್ಮ ಇವರಿಗೆ. 3,20,000, 3,40,000 ಎಷ್ಟು, 3,20,000 ರೂಪಾಯಿ ಅವರೇ ಕೊಟ್ಟು ರೈತರೇ. ಯಾಕೆ ರೈತರು ಬಂದ್ಬಿಟ್ಟು ನೀವು ಬಂದು ನೀರು ಕುಡ್ಕೊಂಡು ಹೋಗಿ ಅಂತ ಹೇಳ್ಬೋದಾಗಿತ್ತಲ್ಲ, ಊಟದ ವ್ಯವಸ್ಥೆ ಮಾಡೋ ಸೊಸೈಟಿಯಿಂದ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ ನಾವು. ಯಾಕೆ ಇವತ್ತು ಅವರು ರೈತರ, ನಮ್ಮ ರೈತರ ಮೇಲೆ ಇರುವಂಥ ಅಭಿಮಾನ, ರೈತರು ಚೆನ್ನಾಗಿರ್ಬೇಕು ಅಂತ ಅಭಿಮಾನ, ಆ ಉದ್ದೇಶಕ್ಕೆ ನಮ್ಮ ರೈತರು ಬಂದು ಒಳ್ಳೆ ತೃಪ್ತಿಯಾಗಿ ಊಟ ತಿನ್ಕೊಂಡು ಹೋಗ್ಲಿ ಅಂತ ಹೇಳಿದ್ರು. ನಮಗೆಲ್ಲ ಇರೋದು ಅದೇ ಉದ್ದೇಶನೇ, ರೈತರನ್ನ ಕಾಪಾಡ್ಕೋಬೇಕು. ಇವತ್ತು ಕೊರೋನಾ ಟೈಮಲ್ಲಿ ಎಲ್ಲ ಹುಡುಕಿದ್ದು ಅಕ್ಕಿಗೋಸ್ಕರ, ಬೇಳೆಗೋಸ್ಕರ, ಉಪ್ಪುಗೋಸ್ಕರ ಹುಡುಕಿದ್ದು, ಈರುಳ್ಳಿ ಬೆಳ್ಳುಳ್ಳಿಗೋಸ್ಕರ ಹುಡುಕಿದ್ರು. ಕರೆಕ್ಟಾ ಇಲ್ವಾ? ದುಡ್ಡುಗೋಸ್ಕರ ಏನಾದ್ರು ಹುಡುಕಿದ್ರೆ ಕೊರೋನಾ ಟೈಮಲ್ಲಿ?
ದವಸ ಧಾನ್ಯಗಳಿಗೋಸ್ಕರ ಓಡಾಡ್ರು. ಅದು ಯಾರು ಕೊಟ್ಟಿದ್ದಾರೋ? ರೈತರೇ ಕೊಟ್ಟಿದ್ದು. ಆ ರೈತರನ್ನು ಕಾಪಾಡ್ಕೊಂಡ್ರೆ ದೇಶ ಚೆನ್ನಾಗಿರುವಂಥದ್ದು. ಅದರಿಂದ ಖಂಡಿತವಾಗ್ಲೂ ನಾವೆಲ್ಲ ನಿಮ್ಮ ಪರವಾಗಿರ್ತೀವಿ. ಸೊಸೈಟಿನ ಇನ್ನೂ ಒಳ್ಳೆ ಅಭಿವೃದ್ಧಿಗೆ ತರ್ತೀವಿ. ನೆಕ್ಸ್ಟು ಫೆಬ್ರವರಿನಲ್ಲಿ ಎಲೆಕ್ಷನ್ ಬರುತ್ತೆ ಸೊಸೈಟಿದು. ಯಾರ್ಯಾರು ನಿಲ್ತಾರೋ, ಯಾರ್ಯಾರು ನಿಲ್ಲಲ್ವೋ, ಏನಾರು ಅಂತ. ನಾನು ಬಂದ್ಬಿಟ್ಟು ಇವತ್ತು TAPCMS DCC bank director ಆಗಿದ್ದೀನಿ. ನಮ್ಮ ತಾಲೂಕಿಂದ ನಾವು ಇಬ್ಬರಾಗಿದ್ದೀವಿ, ರಘುಪತಿ ರೆಡ್ಡಿ ಅವರಾಗಿದ್ದಾರೆ, ನಾನು ಡೈರೆಕ್ಟರ್ ಆಗಿದ್ದೀವಿ. ಇನ್ನು ಅದರಿಂದನೂ ಒಳ್ಳೆ ಇದನ್ನ ಮಾಡಬೇಕು ಅಂತ ಇದ್ದೀವಿ. ಅದೇನೋ DCC bank ನೋಡಿದ್ರೆ ಸ್ವಲ್ಪ ಅದು ಓಂ ಶ್ರೀ ರಾಮ್ ಅನ್ನೋ ಥರ ಇದೆ, ಅದು ಏನು ಅಂತ ಗೊತ್ತಾಗಿಲ್ಲ ಇನ್ನು. ಅದು ಓಂ ಶ್ರೀ ರಾಮ್ ಅಂತ ಹೇಳಿದ್ರೆ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಅದನ್ನ. ಅದು ಯಾವ್ದೇನಾದ್ರೂ ಆದ್ರೂ ನಮ್ಮ ತಾಲೂಕಲ್ಲಿರ್ತಕ್ಕಂಥ, ಈ Mulbagal ತಾಲೂಕಲ್ಲಿರ್ತಕ್ಕಂಥ TAPCMS ಆಗ್ಬೋದು, PLD bank ಆಗ್ಬೋದು, APMC, ಆಮೇಲೆ ನಮ್ಮ DCC ಬ್ಯಾಂಕ್ದು ಎಲ್ಲವನ್ನು ನಾವು ಕರೆಕ್ಟಾಗಿ ನಡ್ಸ್ಕೊಂಡು ಹೋಗುವಂಥ ಪರಿಸ್ಥಿತಿಗೆ ಖಂಡಿತವಾಗ್ಲೂ ಅದನ್ನು ತರ್ತೀವಿ, ಅದನ್ನು ಬಿಡೋದಿಲ್ಲ. ನಾವೆಲ್ಲರೂ ನಿಮ್ಮ ಜೊತೆ ಇರಬೇಕು ಅಂತ ಹೇಳ್ತಾ, ಆಮೇಲೆ ಸಂಘದಲ್ಲಿ ಇವಾಗ ವೋಟರ್ ಲಿಸ್ಟ್ ಬಗ್ಗೆ ನಮ್ಮ MR Murali ಅವರು ಹೇಳಿದ್ರು, ಅವ್ರು ಹೇಳಿದ್ರು, ಎಲ್ಲರೂ ಹೇಳಿದ್ರು. ವೋಟರ್ ಲಿಸ್ಟು 100% ಆಗಿ ಯಾರು 3 GBM ಬರ್ತಾರೋ ಅವರೇ ಎಲಿಜಿಬಲ್ ಬರೋದು. ವರ್ಷಕ್ಕೆ 20,000 ಯಾರು ಟ್ರಾನ್ಸಾಕ್ಷನ್ ಮಾಡಿರ್ತಾರೋ ಅವರೇ ಎಲಿಜಿಬಲ್ ಬರೋದು. ಇಲ್ಲಾಂದ್ರೆ ಮಿಕ್ಕಿದವ್ರು ಎಲಿಜಿಬಲ್ ಬರೋದಿಲ್ಲ, ಅದು ಚಾನ್ಸು ಇಲ್ಲ. ಆ ಥರ ಕಾನೂನನ್ನು ಬಿಟ್ಟು ನಾವು ಹೋಗೋದು ಇಲ್ಲ. ಮೊದಲು ಶಿವಣ್ಣ ಅವರಿದ್ದಾಗ ಕೊಟ್ಟಿರೋದು ನಿಜ, ಆವತ್ತು ಎಲ್ರಿಗೂ ಈ ಥರ ರೈತರಿಗಾಗಿದೆ ಅಂತೇಳಿ, ರೈತರಿಗೆ ಸ್ವಲ್ಪ ಐಡಿಯಾಸ್ ಕಮ್ಮಿ ಇದೆ ಅಂತೇಳಿ ಆವತ್ತು ಹೋಗಿ AR DR ಅವ್ರನ್ನ ಕೇಳಿದಾಗ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಆವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ. ಆವತ್ತು AR DRಗೆ ಪರ್ಮಿಷನ್ ಕೊಡುವಂಥ ಅಧಿಕಾರ ಇತ್ತು. ಇವತ್ತು ಆ ಅಧಿಕಾರ ಅವ್ರಿಗೂ ಇಲ್ಲ. ನಾವೆಲ್ಲ ಕೇಳ್ಬಿಟ್ಟಿದ್ದೀವಿ. ಆ ಅಧಿಕಾರ ಇವತ್ತು AR DRಗೂ ಇಲ್ಲ. ಇದು ಎಲಿಜಿಬಲ್ ಅಂಡ್ ನಾನ್ ಎಲಿಜಿಬಲ್ ಏನಿದೆಯೋ ಇದನ್ನ ಏನು ಮಾಡೋಕ್ಕಾಗೋದಿಲ್ಲ. ನಾವೇನು ಕಾನೂನನ್ನು ಬಿಟ್ಟು ಹೋಗೋದಿಲ್ಲ. 2 GBM ಎರಡೂ ಅಟೆಂಡ್ ಆಗಿಲ್ಲ ಬಿಡಿ, ಎರಡೂ ಅಟೆಂಡ್ ಆಗಿಲ್ಲ. ಆ ಥರ ಎಲ್ಲವೂ ನಾವು ಕಾನೂನನ್ನು ಬಿಟ್ಟು ಆಚೆ ಹೋಗೋದಿಲ್ಲ. 2 G 3 GBM ಅನ್ಕೊಡ್ತಾ ಇದ್ವಿ. 2 GBM 10,000 ರೂಪಾಯಿ ಮಾಡಿದ್ರು ಸಾಕಾಗಿ. ಆ 10,000 ರೂಪಾಯಿಯನ್ನು ಟ್ರಾನ್ಸಾಕ್ಷನ್ ಮಾಡಿಲ್ಲ. 10,000 ರೂಪಾಯಿ ಟ್ರಾನ್ಸಾಕ್ಷನ್ ಮಾಡದೇ ಇದ್ದಾಗ ರೈತರ ಸಮಸ್ಯೆ ಅಂದಮೇಲೆ, ರೈತರಿಗೋಸ್ಕರ ಇರುವಂಥ ಸಮಸ್ಯೆ ಅಂದರೆ, ನೀವು ರೈತರೇ ಆಗಿದ್ದರೆ ರೈತರ ಕೆಲಸಕ್ಕೆ ನೀವು ಒಂದು ಗೊಬ್ಬರನೋ ಇಲ್ಲ ಒಂದು ಸ್ಟಾಂಪ್ ಪೇಪರೋ ಇಲ್ಲ ಅಂತ ಹೇಳಿದ್ರೆ ಒಂದು ಪೆಸ್ಟಿಸೈಡ್ಸು ಏನಾದರೂ ಒಂದು ತೊಗೊಂಡು ಹೋಗ್ಬೋದಾಗಿತ್ತು. ಅದರಿಂದ ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲಿಜಿಬಿಲಿಟಿಗೆ ನಾನಂತೂ ಕಾನೂನನ್ನು ಬಿಟ್ಟು ಆಚೆ ಹೋಗೋದು ಇಲ್ಲ, ಅಂತ ಕೆಲಸಕ್ಕೆ ಕೈ ಹಾಕೋದಿಲ್ಲ. ಅಂತ ಅದನ್ನೇ ನಾವು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ, ನೋಡ್ತೀವಿ ಅಂತ ನಾನು ಹೇಳಲ್ಲ, ನಾನು ನೋಡ್ತೀನಿ ಅಂತ ಹೇಳೋದಿಲ್ಲ. ಅದು ಕಾನೂನಲ್ಲಿ ಏನು ಇನ್ನೂ ಒಂದ್ಸಲ ಬೇಕಂದ್ರೆ ನಮ್ಮ ಸೆಕ್ರೆಟರಿ ಅವರು ಅದನ್ನ ಪರಿಶೀಲನೆ ಮಾಡ್ತಾರೆ, ನೋಡ್ತಾರೆ. ಏನಾದರೂ ಆ ಥರ ಅವಕಾಶ ಇದ್ರೆ ನೋಡೋಣ, ನನಗಂತೂ ಗೊತ್ತಿಲ್ಲ, ಅವಕಾಶ ಇದ್ರೆ ನೋಡೋ ಥರ ಹೇಳ್ತಾ, ಇವತ್ತು ಎಲ್ಲ ರೈತರು ಸಹಕರಿಸಿದ್ದಕ್ಕೆ TAPCMS ಮಟ್ಟಕ್ಕೆ ಬರಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹಳೆಯ ಅಧ್ಯಕ್ಷರುಗಳು ಎಲ್ಲರೂ ಅದನ್ನು ನಡ್ಸ್ಕೊಂಡು ಎಲ್ಲರಿಗೂ ತಗೊಂಡು ಬಂದಿದ್ದಾರೆ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀವಿ. ಅನೇಕ ಜನ ಹಿರಿಯರು, ನಮ್ಮ ಬಲ್ಲಂ ರಾಮಕೃಷ್ಣಪ್ಪನಾಗ್ಬೋದು, ರಾಮಲಿಂಗಾರೆಡ್ಡಿನವರಾಗ್ಬೋದು.
ಬಾಲಾಜನವರು, ಅಮ್ಮಾನಣ್ಣವರು, ನಮ್ಮ ಎಫ್.ಬಿ. ನಾಗರಾಜಣ್ಣವರು ಹಿರಿಯರು, ಆಮೇಲೆ ರಮೇಶ್ ಅಣ್ಣವರು, ಎಲ್ಲರೂ ನೀವೆಲ್ಲರೂ ಈ ಸೊಸೈಟಿಯನ್ನ ಒಂದು ಒಳ್ಳೆ ಮಟ್ಟಕ್ಕೆ ಆಲಮೂರು ಸೀನಣ್ಣ ಎಲ್ಲರೂ ಇದನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಇವತ್ತಿಲ್ಲಿರ್ತಕ್ಕಂಥ ಎಂ.ಆರ್. ಮುರಳಿ ಅವರು, ನಮ್ಮ ಶಿವಣ್ಣವರು, ಇವರೆಲ್ಲ ಅಧ್ಯಕ್ಷರಾಗಿದ್ದವ್ರೆ, ಎಲ್ಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದವ್ರು, ಅವರೆಲ್ಲ ನಡ್ಸ್ಕೊಂಡು ಬಂದರು. ಅದನ್ನ ನಮಗೂ ಒಂದು ಚಾನ್ಸ್ ಕೊಟ್ಟರು, ಈ ಮಟ್ಟಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನ ಒಂದು ಒಳ್ಳೆ ಕಟ್ಟಡ ಕಟ್ಟೋದಕ್ಕೆ ಇವತ್ತು ನಾವೆಲ್ಲ ಎಲಿಜಿಬಲ್ ಆಗಿದ್ದೀವಿ, ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತಾ, ನೀವೆಲ್ಲರೂ ಬಂದು ತೃಪ್ತಿಯಾಗಿ ಇವತ್ತು ಕುತ್ಕೊಂಡು GBM ಅನ್ನ ಒಳ್ಳೆ ಸಮಾಧಾನವಾಗಿ ನಡೆಸ್ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಎಲ್ಲರೂ ತೃಪ್ತಿಯಾಗಿ ನಮ್ಮ Mulbagal ಶಾಸಕರು ಊಟದ ಅರೇಂಜ್ಮೆಂಟ್ಸ್ ಮಾಡಿಸಿದ್ದಾರೆ, ನೀವೆಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ.